Our hearts beat to the city streets.
ನಂದು.
We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಸಿಂಬನ್ ಫ್ರೆಂಡು ಬಂದಿದ್ದಾನೆ, ಹಾಗಾಗಿ ಅವರಿಬ್ಬರು ಆಟ ಆಡ್ತಾಯಿದ್ರು. ಸಿಂಬನ್ ಒಳಗೆ ಹಾಕೋಷ್ಟೊತ್ತಿಗೆ ನಮ್ಮಿಬ್ಬರಿಗೂ ಸಾಕು ಸಾಕಾಗೋಯ್ತು. ಒಂದೊಂದು ಸಲ ಓಡೋಗ್ಬಿಡ್ತಾನೆ ನಾವು ಗೇಟ್ ತೆಗೆದಾಗ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಗೇಟ್ ಇದು ಅವನನ್ನು ಕಟ್ಕೊಂಡು ಆಮೇಲೆ ನಮ್ಮ ಮನೆಯವರು ಕಾರ್ ತೆಗಿತಾರೆ. ಇಲ್ಲ ಒಂದೊಂದು ಸಲ ಅವರು ಜೋರು ಮಾಡಿದ್ರೆ ಸುಮ್ಮನೆ ಇರ್ತಾನೆ, ಒಂದೊಂದು ಸಲ ಮಾತು ಕೇಳ್ತಾನೆ, ಒಂದೊಂದು ಸಲ ಮಾತು ಕೇಳೋದಿಲ್ಲ. ಬಿಸಿ ನೀರು ಮಾಡ್ಕೊಂಡಿದ್ದೆ, ತುಂಬ ಬಿಸಿಯಾಗಿಬಿಡ್ತು. ಹಾಗಾಗಿ ಅದಕ್ಕೆ ನಾನು ಒಂಚೂರು ತಣ್ಣೀರನ್ನು ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಹಾಗೆ ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಸ್ಪೆಷಲ್ ಆಗಿರೋ RECIPEನ ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಈ ಥರ RECIPE ಮಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಮನೆಯವ್ರು ಹೇಳಿದ್ಮೇಲೆ ನಾನು ಕೂಡ ಆ RECIPEನ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆಯವ್ರ ಬಾಯಲ್ಲೇ ನಾನು ಫಸ್ಟ್ ಟೈಮ್ ಕೇಳಿದ್ದು. ಏನು ಅಂತ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಇನ್ನೂ ನೀವು ಯಾವ ಯಾವ ಥರದ RECIPEಗಳನ್ನ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಹೇಳಿ. ಅನ್ನ ಸ್ವಲ್ಪ ಇತ್ತು, ಹಾಗಾಗಿ ನಾನು ರೊಟ್ಟಿಗೆ ಉಕ್ಕರಿಕೆನ ಮಾಡ್ಕೊಂಬಿಟ್ಟೆ. ಸಿಂಬನಿಗೆ ಅನ್ನ ಇರಲಿಲ್ಲ, ಹಾಗಾಗಿ ಸಿಂಬನಿಗೆ ಈಗ ನಾನು ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ಹಾಗೆಯೇ ಉಕ್ಕರಿಕೆ ಆಗಿತ್ತು. ಸ್ವಲ್ಪ ಹಿಟ್ಟನ್ನು ನಾನು ಕಮ್ಮಿ ಹಾಕಿದ್ದೆ.
ಅದು ತುಂಬಿ ಬಿಡ್ತು. ಹಾಗಾಗಿ ಬೇಕಿದ್ದರೆ ನಾದಬೇಕಿದ್ರೆ ಹಿಟ್ಟನ್ನು ಹಾಕಿ ನಾದೋಣ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕಿ ರೊಟ್ಟಿ RECIPEನ ಮತ್ತೆ ತೋರಿಸಿ ಅಂತ. ನಾನು ಅದಕ್ಕೆ ಅಂತಲೇ ಒಂದು ವೀಡಿಯೋನ ಮಾಡ್ತೀನಿ. ನನ್ನ ಅಕ್ಕಿ ರೊಟ್ಟಿ ವೀಡಿಯೋ ಕೂಡ ತುಂಬ ಚೆನ್ನಾಗಿ ಓಡಿತ್ತು. ಹಾಗಾಗಿ ಹಾಗೆಯೇ ಇದು ನೆನ್ನೆ ಕ್ಲಿಪ್ಪಿಂಗ್, ಇದು ನಾನು ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ನೆನ್ನೆ ನಮ್ಮ ಮನೆಯವರು ಗೇರು ಬೀಜ ಇರುತ್ತೆ ಗೊತ್ತಾ, ಹಸಿ ಗೇರು ಬೀಜ, ಅದನ್ನು ಕೆಲಸದವ್ರಿಗೆ ಹೇಳಿ ಬಿಡಿಸ್ಕೊಂಡು ಬಂದಿದ್ದಾರೆ. ನೋಡಿ ಎಷ್ಟೊಂದಿದೆ ಅಂತ. ನಾನು ಅದೇ ಅವರಿಗೆ ಬೈತಾ ಇದ್ದೆ. ಒಂದು ಆಳು ಸಂಬಳ ಕೊಟ್ಟು ಈ ಕೆಲಸನ ಮಾಡಿಸಿದ್ದಾರೆ. ಅವರಿಗೆ ತುಂಬ ಇಷ್ಟ ಅಂತ ಇದು ತುಂಬ ದಿನದಿಂದ ಹೇಳ್ತಾಯಿದ್ರು, ಸಾರಿ ದಿನ ಅಲ್ಲ ವರ್ಷಗಳಿಂದ. ಇದರಲ್ಲಿ ಖಾರಬೇಳೆ ಮಾಡ್ತಾರೆ, ಒಂದಿನ ಮಾಡೋಣ ಮಾಡೋಣ ಅಂತ. ಅದಕ್ಕೆ ಟೈಮೇ ಕೂಡಿ ಬಂದಿರಲಿಲ್ಲ. ಇವತ್ತು ನೋಡಿ ಟೈಮ್ ಕೂಡಿ ಬಂದಿದೆ. ನಂಗೆ ಅವ್ರು ಹೇಳೇ ಇಲ್ಲ. ಅವ್ರು ತಂದು ಕೊಟ್ಟ ಮೇಲೆ ನನಗೆ ಆಶ್ಚರ್ಯ ಅಂತ ಅನ್ನಿಸ್ತು, ಇಷ್ಟನ್ನ ಹೇಗೆ ಬಿಡಿಸಿದ್ರು ಅಂತ. ನಮ್ಮ ಕೆಲಸದವರು ಬಿಡಿಸಿದ್ರಂತೆ. ನಾನು ಅದನ್ನು ನೀರು ಹಾಕಿ ಹೀಗೆ ಫ್ರಿಜ್ಜಲ್ಲಿ ಒಂದು ಎರಡು ಸಲ ಚೆನ್ನಾಗಿ ತೊಳೆದು ಅದನ್ನು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ಈಗ ಮತ್ತೆ ನಾನು ಅದನ್ನು ಕ್ಲೀನಾಗಿ ತೊಳಿತಾ ಇದ್ದೀನಿ ಬೆಳಗ್ಗೆ ಕೂಡ. ಇದನ್ನು ಬಿಡಿಸಿದ್ರೆ ಏನು ಗೊತ್ತಾ, ಕೈಗೆಲ್ಲ ಸೊನೆ ಆಗಿ ಕೈಯೆಲ್ಲ ಕಪ್ಪು ಕಪ್ಪಗಾಗಿ ಸಿಪ್ಪೆ ಸಿಪ್ಪೆ ಸುಲಿಯುತ್ತೆ. ಹಾಗಾಗಿ ನಾವು ಯಾರೂ ಈ ಕೆಲಸ ಮಾಡೋದಿಲ್ಲ. ಆದರೆ ನನಗೆ ಈ ಥರದ್ದೊಂದು RECIPE ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ನಮ್ಮನೆಯವ್ರು ಹೇಳಿದಾಗ ನನಗೆ ಸ್ವಲ್ಪ ಆಶ್ಚರ್ಯ ಅಂತ ಅನ್ನಿಸ್ತು. ನಾನು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ಖಾರಬೇಳೆ ಮಾಡು ಅಂದಾಗ ನನಗೆ ಅದು ಹೆಂಗೆ ಬರುತ್ತೋ ಅನ್ನೋದು ಗೊತ್ತಾಗಲಿಲ್ಲ. ಆಮೇಲೆ ಮಾಡಿದೆ. ನೀವು ಯಾರಾದರೂ ಏನಾದರೂ ಈ ಥರ ಹಸಿ ಗೇರು ಬೀಜದಲ್ಲಿ ಏನಾದರೂ RECIPE ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಗೇರು ಬೀಜ ಅಂದರೆ ಕ್ಯಾಶ್ಯೂ ನಟ್ ಇರುತ್ತಲ್ವ, ಅದು ಹಸಿದು ಅಷ್ಟೇ. ಒಣಗಿದ್ದನ್ನು ನಾವು ಕ್ಯಾಶು ಆಗಿ ಯೂಸ್ ಮಾಡ್ತೀವಿ. ಇದು ಹಸಿದನ್ನು ಈ ಥರ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ನಮ್ಮ ಮನೆಯವ್ರಿಗೆ ಏನು ಹೇಳಬೇಕು ಅಂತ ನಂಗೆ ನಿಜ ಅರ್ಥ ಆಗಲಿಲ್ಲ. ಅದು ಏನು ತಿನ್ನೋಕೆ ಅಷ್ಟು ಆಸೆ ಇರಬಹುದು ಅಂತ ಕೂಡ ಅನ್ನಿಸ್ತು. ಆಮೇಲೆ ನಾವು ಬೇಳೆದು ಖಾರಬೇಳೆ ಮಾಡ್ತೀವಿ ಗೊತ್ತಾ, ಅದೇ ಥರನೇ ಮಾಡೋದಂತೆ ನಮ್ಮನೆಯವ್ರು ಹೇಳಿಕೊಟ್ರು ಈ ಅಡುಗೆ ಮಾಡೋದಕ್ಕೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ನಾನು ಸಾಂಬಾರಿಗೆಲ್ಲ ಹುರಿತೀನಲ್ವ, ಸೇಮ್ ಅದೇ ಥರ ಹುರಿತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮಧ್ಯಾಹ್ನ ಸಾಂಬಾರಿಗೂ ಕೂಡ ಒಂದೇ ಖಾರ ಮಾಡ್ಕೊಂಬಿಡೋಣ ಅಂತ ಹೇಳಿ. ಊರಿಂದ ತಂದಿರೋಂಥ ಒಂದು ಸ್ವಲ್ಪ ತೊಂಡೆಕಾಯಿ ಕೂಡ ಇತ್ತು. ಹಾಗೆಯೇ ನಮ್ಮ ಬಳ್ಳಿಲಿ ಕೂಡ ಒಂದಷ್ಟು ತೊಂಡೆಕಾಯಿ ಬಿಟ್ಟಿದೆ, ಅದನ್ನು ಕೂಡ ಕೊಯ್ಯಬೇಕು. ಇದ್ರದ್ದು ಪಲ್ಯ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಗೋಡಂಬಿ ಹಾಕಿ ಪಲ್ಯ ಇಷ್ಟ ಆಗುತ್ತೆ, ನಾನು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮನೆಯವರು ಖಾರಬೇಳೆ ಮಾಡು ಅಂದ್ರಲ್ವ, ಹಾಗಾಗಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ರೊಟ್ಟಿ ಹಿಟ್ಟು ಕೂಡ ತಣ್ಣಗಾಗಿತ್ತು. ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಅಕ್ಕಿ ರೊಟ್ಟಿ ಚೆನ್ನಾಗಿ ಬರಬೇಕು ಅಂದರೆ ನಿಮಗೆ ಉಕ್ಕುರ್ಕಿ ಚೆನ್ನಾಗಿರಬೇಕು ಮತ್ತು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಬಿಸಿ ಬಿಸಿ ಇರ್ತಾನೆ ನಾದ್ಕೊಂಡ್ರೆ ಅನ್ನ ಪೂರ್ತಿ ನುರಿದು ಬಿಡುತ್ತೆ. ಅಂದರೆ ಅನ್ನ ಅನ್ನ ಇರೋದಿಲ್ಲ. ಅನ್ನ ಅನ್ನ ಇದ್ದರೆ ರೊಟ್ಟಿ ಉಬ್ಬಿ ಬರೋದಿಲ್ಲ. ಅನ್ನ ಇಲ್ಲ ಅಂದರೆ ರೊಟ್ಟಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಅನ್ನ ಯಾರಾದರೂ ಹಾಕದೆ ರೊಟ್ಟಿ ಮಾಡೋರು ನೀವು ಅಕ್ಕಿ ಹಿಟ್ಟನ್ನು ನೀರು ಕುದಿಬೇಕಿದ್ರೆ ಉಪ್ಪು ಹಾಕಿ ಅಕ್ಕಿ ಹಿಟ್ಟನ್ನು ಹಾಕಿ ಕೂಡ ಇದೇ ಥರ ಸೇಮ್ ಇದರಲ್ಲೇ ರೊಟ್ಟಿನ ಮಾಡಬಹುದು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಉಪ್ಪಿಟ್ಟಿನ ರವೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಉಪ್ಪಿಟ್ಟಿನ ರವೆನ ತರಿಸಿದ್ದೆ. ಅಕ್ಕಿ ರವೆನೂ ಯೂಸ್ ಮಾಡ್ತೀನಿ, ಇದು ಬಾಂಬೆ ರವೆ ಇರುತ್ತಲ್ವ ಅದನ್ನು ಕೂಡ ಯೂಸ್ ಮಾಡ್ತೀನಿ. ಬಾಂಬೆ ರವೆದಲ್ಲಿ ಉಪ್ಪಿಟ್ಟು ಮಾಡಬೇಕಿದ್ರೆ ತರಕಾರಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಕ್ಕಿ ರವೆಗೆ ಬರೀ ನಾವು ಈರುಳ್ಳಿ ಮಾತ್ರ ಹಾಕಿ ಮಾಡ್ತೀವಿ. ಮತ್ತು ಯಾರಾದರೂ ಬಂದರೆ ದಿಢೀರಂತ ಆಗುತ್ತಲ್ವ, ಅಕ್ಕಿ ರವೆ ಆದರೆ ಬೇಯೋದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಬಾಂಬೆ ರವೆ ಆದರೆ ಒಂದು ಹತ್ತು ನಿಮಿಷದಲ್ಲಿ ಉಪ್ಪಿಟ್ಟನ್ನು ಮಾಡ್ಬೋದು. ನಮ್ಮ ಚಿನ್ನಿ ಥರ ಆದರೆ ಒಂದು ಗಂಟೆ ಬೇಕಾಗುತ್ತೆ ಉಪ್ಪಿಟ್ಟು ಮಾಡೋದಕ್ಕೆ. ಹಾಗೆ ನಾನು ರೊಟ್ಟಿ ಆ ಥರದ್ದೇನಾದರೂ ಮಾಡಿಕೊಂಡಾಗ ರವೆಗಳನ್ನ ಹುರಿತೀನಿ, ಯಾಕಂದರೆ ನಾನು ಅಲ್ಲೇ ತುಂಬ ಹೊತ್ತು ನಿಂತ್ಕೊಂಡಿರ್ತೀನಲ್ವ, ಹಾಗಾಗಿ. ಮತ್ತು ಸಣ್ಣ ಉರಿ ಮಾಡಿ ನೀವು ರವೆನ ಹುರಿಬೇಕಾಗುತ್ತೆ. ನಾನು ಎಣ್ಣೆ ಏನೂ ಹಾಕೋದಿಲ್ಲ, ಬರೀ ರವೆನ ಹುರ್ಕೊತೀನಿ, ಡ್ರೈ ರೋಸ್ಟೇ ಮಾಡ್ಕೊತೀನಿ. ಇದರಲ್ಲಿ ನೀವು ಕೇಸರಿ ಭಾತನ್ನು ಕೂಡ ಮಾಡ್ಬೋದು, ಹಾಗೆಯೇ ಉಪ್ಪಿಟ್ಟನ್ನು ಕೂಡ ಮಾಡಬಹುದು.
Two hearts running wild. The moonlight, summer sky, it was the best we ever had.
And we'll stay young forever. We'll never have regrets. We wanna chase the night.
ಹಾಗೆಯೇ ಇದು ಇನ್ನೂ ಬೇಯ್ತಾ ಇತ್ತು. ಹಾಗಾಗಿ ನಾನು ಒಂದಷ್ಟು ರೊಟ್ಟಿಗಳನ್ನ ಮಾಡ್ಕೊಳ್ಳೋಣ ಅಂತ ರೊಟ್ಟಿಗಳನ್ನ ಮಾಡಿಕೊಂಡೆ. ನೋಡಿ, ಚೆನ್ನಾಗಿ ಬೆಂದಿದೆ. ಆ ಗೇರು ಬೀಜದಲ್ಲಿ ಎಣ್ಣೆ ಅಂಶ ಎಷ್ಟಿರುತ್ತೆ ಅಂದರೆ ಮೇಲ್ಗಡೆ ಎಣ್ಣೆ ಎಣ್ಣೆ ಥರ ತೇಲ್ತಾ ಇತ್ತು. ನಾನು ಒಂದು ತಪ್ಪು ಮಾಡಿದೆ, ಏನಂದರೆ ಗೇರು ಬೀಜನ ಇದ್ರ ಜೊತೆ ಬೇಯೋದಕ್ಕೆ ಹಾಕಬಾರ್ದಿತ್ತು ಬೇಳೆ ಜೊತೆಗೆ. ಅದು ತಿನ್ನೋದಕ್ಕೆ ಸಿಗ್ತಾನೇ ಇರಲಿಲ್ಲ, ಒಂಥರ ತುಂಬ ಬೆಂದುಬಿಟ್ಟಿತ್ತು. ನಾನೇನು ಮಾಡಬೇಕಿತ್ತಂದರೆ ಖಾರ ಹಾಕಿದ್ನಲ್ಲ ಆ ಟೈಮಲ್ಲಿ ಗೇರು ಬೀಜ ಹಾಕಿದರೆ ಅದು ಬಾಯಿಗೆ ಸಿಗ್ತಾ ಇತ್ತು. ನಾನು ಅದೊಂದು ತಪ್ಪು ಮಾಡಿದೆ. ನೀವು ಯಾರಾದರೂ ಮಾಡೋರಿದ್ದರೆ ನಾನು ಮಾಡಿರೋ ತಪ್ಪನ್ನು ನೀವು ಮಾಡಬೇಡಿ. ಹಾಗೆಯೇ ಒಂದು ಈರುಳ್ಳಿನ ಮೇಲೆ ಹಾಕಿದೆ. ಬೇಕಿದ್ದರೆ ನೀವು ಒಗ್ಗರಣೆಯಲ್ಲಿ ಕೂಡ ಬೇಯಿಸಿ ಹಾಕ್ಬೋದು. ನಾನು ಆಗಲೇ ಈರುಳ್ಳಿ ಟೊಮೆಟೊ ಹುರಿದೆ ಅಲ್ಲ, ಅದಕ್ಕೆ ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ, ಕಾಯಿ ತುರಿ ಹಾಕಿ ರುಬ್ಕೊಂಡಿದ್ದೆ. ಆನಂತರ ಈ ಪಲ್ಯಕ್ಕೆ ಉಪ್ಪು, ಹುಳಿ, ಸ್ವಲ್ಪನೇ ಬೆಲ್ಲ ಹಾಕಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ನಂಗೆ ನಿಜವಾಗ್ಲೂ ಈ ಥರದೊಂದು RECIPE ಇದೆ ಅಂತಲೇ ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರು ತುಂಬ ವರ್ಷಗಳಿಂದ ಹೇಳ್ತಾ ಇದ್ದರು, ಆದರೆ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇವತ್ತು ಮಾಡಿದ್ದೆ, ನನಗೆ ಖುಷಿ ಆಯಿತು. ನಮ್ಮ ಮನೆಯವರಿಂದ ಒಂದು RECIPE ಕಲಿತೆ ಇವತ್ತು ನಾನು. ಒಂದು RECIPEಯ ಕತೆ ಅಂತ ಇವತ್ತು ಹೆಸರಿಟ್ಟಿದ್ದೀನಿ ಇವತ್ತಿನ ವೀಡಿಯೋಕ್ಕೆ. ಹಾಗೆ ರೊಟ್ಟಿ ಕೂಡ ತುಂಬ ಚೆನ್ನಾಗಾಗಿತ್ತು. ರೊಟ್ಟಿಗೇನು ಗೊತ್ತಾ, ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿದ್ರೆ ಈ ಥರ ಒಳ್ಳೆ ಪೂರಿ ಥರ ಉಬ್ಬಿ ಬರುತ್ತೆ. ಈ ಥರ ಹೇಳೋದಕ್ಕೆ ಯಾಕೆ ಅಂದರೆ, ನನಗೆ ಮೊನ್ನೆ ನಾನು ಶಿವಮೊಗ್ಗ ಹೋದಾಗ ಬ್ಲೌಸಿನ ವಿಷಯ ಹೇಳಿದ್ದೆ ಗೊತ್ತಾ, ಅದಕ್ಕೆ ಅವರೊಬ್ಬರು ಹಾಕಿದರು ಒಂದು ಬ್ಲೌಸಿನ ಕತೆ ಅಂತ ಹಾಕಿದರೆ ತುಂಬ ಚೆನ್ನಾಗಿತ್ತು ಅಂತ. ಹಾಗಾಗಿ ಇವತ್ತು RECIPE ವಿಷಯ ಬದಿ ಪದೇ ಪದೇ ಹೇಳಿದ್ದೀನಲ್ಲ, ಹಾಗಾಗಿ ಒಂದು RECIPEಯ ಕತೆ ಅಂತ ಹೇಳ್ ಟೈಟಲ್ ಇಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಇವಾಗ ನಾನು ಅವರಿಗೆ ತಿಂಡಿ ಕೊಡ್ತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Now the morning is the afternoon. We lay awake in bed.
ಹ್ಞೂ ಬೇಡ, ಎಳೆದು
ಸಣ್ಣದಾಗತ್ತಲ್ಲ ಪರವಾಗಿಲ್ಲ.
The glass so loud.
ಊಟ ಹಾಕು ಅಂತ ಪಾಪ. ಹಾಕೋಣ ಮಗ. ತೊಂಡೆಕಾಯಿ ಕೊಯ್ತಾ ಮಾತಾಡಬಾರ್ದು ಗೊತ್ತಾ ನಿಮಗೆ?
ಕಾಣಲ್ಲ ಕಾಣಲ್ಲ.
ಶಿರೀನವ್ರು ಅವತ್ತು ನನಗೆ ಕೇಳಿದರು, ನಾನು ದಾಸವಾಳ ಗಿಡಕ್ಕೆ ಔಷಧಿ ಹೊಡೆದೆ ಗೊತ್ತಾ, ಅದು ಏನು ಅಂತ. ಎಂಥ ಹೆಸರು? ಕ್ಲೋರಾ ಕ್ಲೋರಾ ಪರಿಪಸ್, ಕ್ಲೋರಾ ಪರಿಪಸ್ ಅಂತೆ, ನನಗೂ ಗೊತ್ತಿಲ್ಲ.
ಕ್ಲೋ ಕ್ಲೋರಾ ಪರ್ಪಸ್ ಕ್ಲೋರಾ ಪರ್ಪಸ್ ಕ್ಲೋರಾಜು ಹೊಡಿತಾ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹೊಡಿಬೇಕು.
ಹಾಂ ಹಾಂ ಹೊಡಿಬೇಕಂತೆ, ಕ್ಲೋರಾ ಪರಿಪಸ್ ಅಂತೆ ನೋಡಿ, ನನಗೂ ಗೊತ್ತಿಲ್ಲ.
ಆವಾಗ ಗಿಡಕ್ಕೆ
ಅವರೇ ತಂದು ಕೊಟ್ಟಿದ್ದು. ಚೆನ್ನಾಗಾಗುತ್ತೆ ಗಿಡ, ಹುಳ ಫುಲ್ ಹೋಗುತ್ತೆ. ನಂಗೆ ದಾಸವಾಳ ಗಿಡ ತುಂಬ ಹುಳ, ನನ್ನ ಬಿಳಿ ಹುಳ ಅಲ್ಲ, ಬಿಳಿ ಹುಳಕ್ಕೆ ನೀವು ಯೂಟ್ಯೂಬಲ್ಲಿ ತುಂಬ ಬರುತ್ತೆ, ಅದನ್ನ ನೋಡಿ ಮಾಡಿ. ನಾನು ಒಂದೆರಡು ಸಲ ಮಾಡಿದ್ದೆ, ಅದಿಲ್ಲ ನನ್ನ ಹತ್ರ ಈಗ. ಬಿಳಿ ಹೇನ್ ಥರ ಇರುತ್ತೆ ಅದು, ಇದು ಕಪ್ಪು ಚುಕ್ಕೆ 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 ಹುಳ.
ಸಾಕಲ್ಲ ತೊಂಡೆಕಾಯಿ.
ಹ್ಞೂ ನಾನು ಯಾವ್ದಾದ್ರು ವೀಡಿಯೋದಲ್ಲಿ ಹೇಳ್ತೀನಿ ಅಂದಿದ್ದೆ, ಯಾಕಂದರೆ ನಮ್ಮ ಮನೆಯವ್ರು ಇರ್ಬೇಕು, ನಂಗೆ ಅದ್ರದ್ದು ಗಂಧ ಗಾಳಿ ಗೊತ್ತಿರಲ್ಲ, ಹಾಗಾಗಿ.
ಕ್ಲೋರೋ ಪರಿಪಸ್
ಕ್ಲೋರಾ ಕ್ಲೋರೋಪರಿಪಸ್ ಅಂತ ತೊಗೊಂಬಿಟ್ಟಿದ.
ಅದು ಇದು ಒಂದೇನಾ?
ಕಲರ್ಸ್ ಇಲ್ಲ ರೀ, ಬೇರೆ ಬೇರೆ. ಇಲ್ಲಿ ನೋಡಿ, ತುಂಬ ಬದಲಾವಣೆ ಇದೆ.
ಚೇಂಜ್ ತುಂಬ ಚೇಂಜ್ ತುಂಬ ಚೇಂಜ್
ಇದೆ ಇದು ಎಲ್ಲೋ ಇದೆ, ಅದು ಸ್ವಲ್ಪ ಆರೆಂಜ್ ಇದೆ, ಇದು ರೆಡ್ ಇದೆ, ಅದು ರೆಡ್ಡಲ್ಲಿ ಮಧ್ಯ ಬ್ಲ್ಯಾಕ್ ಇದೆ, ಮೂರು ಕಲರ್ ಇದೆ.
ತುಂಬ ಹೂ ಬಿಡ್ತಾವೆ.
ಹ್ಞೂ ನನಗೆ ತೊಂಡೆಕಾಯಿ ಅಂದರೆ ತುಂಬಾ ಇಷ್ಟ. ತೊಂಡೆಕಾಯಿ ಗೇರು ಬೀಜ ಹಾಕಿ ಮಾಡೋವಂಥ ಪಲ್ಯ. ಹಾಗಾಗಿ ಇವತ್ತು ಇತ್ತಲ್ವ ಹೆಂಗಿದ್ರು, ಅದನ್ನು ಹಸಿ ಗೇರು ಬೀಜ ಹಾಕ್ಬಿಟ್ಟೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ. ನನಗೆ ಸಂಜೆ ಏನಾದರೂ ಹಸಿವಾದಾಗ ತಿನ್ನಬೇಕು ಅನ್ಸೋದಲ್ವ, ಆವಾಗ ಕೂಡ ಇದನ್ನೇ ತಿನ್ಬೋದು ಅಂತೇಳಿ. ಮತ್ತು ತೊಂಡೆಕಾಯಿ ಕೂಡ ತುಂಬ ಇತ್ತು, ಕೆಲವೊಂದೆಲ್ಲ ಹಣ್ಣಾಗ್ತಾ ಬಂದಿತ್ತು, ಹಾಗಾಗಿ ಅದೆಲ್ಲದನ್ನು ಹಾಕಿನೇ ಮಾಡ್ತಾಯಿದ್ದೀನಿ. ತೊಂಡೆಕಾಯಿ ಸಾಂಬಾರು ಕೂಡ ಮಾಡ್ತೀನಿ ನಾನು, ಆದರೆ ಅದು ಸ್ವಲ್ಪ ಸಪ್ಪೆ ಸಪ್ಪೆ ಥರ ಅನಿಸುತ್ತೆ. ಹಾಗಾಗಿ ನಾನು ತೊಂಡೆಕಾಯಿ ಪಲ್ಯ ಮಾಡೋದು ಜಾಸ್ತಿ. ಎಣ್ಗಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಸ್ವಲ್ಪ ಆ ಥರ ಅನಿಸುತ್ತೆ. ಆಲೂಗಡ್ಡೆ ಬೀನ್ಸ್ ಅದ್ರ ಜೊತೆಗೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬ ಥರ ಪಲ್ಯ ಮಾಡ್ತಾರೆ. ನನಗೆ ಇದು ಈ ಪಲ್ಯ ಇಷ್ಟ. ಚಿನ್ನಿಗೆ ಅದು ಏನದು ಕಡಲೆಕಾಳೆಲ್ಲ ಹಾಕಿ ಗಸಿ ಮಾಡ್ತಾರೆ ಗೊತ್ತಾ, ಅದು ಇಷ್ಟ ಆಗುತ್ತೆ. ಅವಳು ಇದ್ದಾಗ ಮಾಡು ಮಾಡು ಅಂದು ನಾವು ಒಂದಿನವೂ ಮಾಡಲೇ ಇಲ್ಲ. ಹಾಗೆ ಈಗ ಅಡುಗೆ ಕೆಲಸ ಎಲ್ಲ ಮುಗೀತು. ಹಾಂ, ಬೀಟ್ರೂಟ್ ಒಂದು ಹೆಚ್ಕೊಬೇಕು. ಹಾಗೆ ಒಂದು ಜಾಸ್ತಿ ಪಾತ್ರೆಗಳಿತ್ತು, ಅದಷ್ಟು ತೊಳ್ಕೊಳ್ಳೋಣ ಅಂತ ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ಅದು ರೊಟ್ಟಿ ಮಾಡಿದಾಗ ಪಾತ್ರೆಗಳು ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, Pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಹಾಗೇನೋ ಬೀಟ್ರೂಟ್ ಹೆಚ್ಚಿದೆ ಅಲ್ಲ, ನಾನು ಅದರದ್ದೊಂದು ಫೇಸ್ ಪ್ಯಾಕ್ ಕೂಡ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ಇವತ್ತು ಯಾಕೆ ಹಚ್ಚಬಾರ್ದು ಅಂತ ಹಚ್ತಾ ಇದ್ದೀನಿ. ಇದು ಜೇನುತುಪ್ಪ ನಾನು ಊರಿಂದ ತಂದಿರೋದು, ತುಂಬ ಹಳೇದು, ಒಂದು ಮೂರು ನಾಲ್ಕು ವರ್ಷದ ಹಳೇದು. ಎಷ್ಟು ಚೆನ್ನಾಗಿದೆ ಗೊತ್ತಾ. ನಮ್ಮ ಶ್ರೇಯು ಇದ್ದಾಗ ಅದಷ್ಟು ತಿಂದು ತಿಂದು ಖಾಲಿ ಮಾಡಿದ್ದ. ಹಾಗೆ ನಾನು ಫೇಸ್ ಪ್ಯಾಕಿಗೆ ಅಕ್ಕಿ ಹಿಟ್ಟು, ಹಾಗೆಯೇ ಒಂದು ಚಮಚದಷ್ಟು ಜೇನುತುಪ್ಪ, ಆನಂತರ ಮೊಸರು ಹಾಕಿ ಇದನ್ನು ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಬೀಟ್ರೋಟ್ ರಸನ ಹಾಕಿದ್ದೀನಿ. ಈಗ ಮುಖಕ್ಕೆ ಹಚ್ಕೊತಾ ಇದ್ದೀನಿ. ಇದನ್ನು ಹಚ್ಚೋದ್ರಿಂದ ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ ಅಂತ ಹೇಳಿದರು. ನೋಡೋಣ, ಇವತ್ತು ಹೆಂಗಿದ್ರೂ ಬೀಟ್ರೋಟ್ ಹೆಚ್ಚುತ್ತಾ ಇದ್ದೆ ಅಲ್ವಾ, ಯಾಕೆ ಮಾಡಬಾರ್ದು ಅಂತ ಹೇಳಿ ಅದನ್ನು ಕೂಡ ಮಾಡಿದೆ. ನನಗೇನು ಇನ್ಸ್ಟೆಂಟ್ ಅಂತ ಗ್ಲೋ ಅಂತ ಏನು ಅನ್ನಿಸ್ಲಿಲ್ಲ. ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸಲ ಹಚ್ಚಿದ್ರೆ ಒಂದು ತಿಂಗಳು ಬಿಟ್ಟು ಏನಾದರೂ ಒಂಚೂರು ಕಾಣ್ಬೋದೇನೋ ಗೊತ್ತಿಲ್ಲ. ನಾನು ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಫೇಸ್ ಪ್ಯಾಕ್ ಮಾಡಿದ್ರೆ ಅದೇನು ಎಫೆಕ್ಟು ಗೊತ್ತಾಗಲ್ಲ ಅಥವಾ ಸೈಡ್ ಎಫೆಕ್ಟು ಗೊತ್ತಾಗಲ್ಲ ಅನ್ನೋ ಥರ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just
ಹಾಗೆಯೇ ಕೆಲಸನೂ ಆಯಿತು, ಈಗ ಸ್ನಾನ ಕೂಡ ಆಯಿತು. ಈಗ ಸಾರು ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕೆಂಪಿತ್ತು. ನಾನು ಮುಖಕ್ಕೆ ಹಚ್ಚಿದೆ ಎಲ್ಲಾದರೂ ಕೆಂಪಾಗ್ಬಿಡುತ್ತಾ ಅಂತಲೂ ಅಂದ್ಕೊಂಡೆ. ಯಾಕಂದರೆ ನಾವೇನಾದರೂ ಬೀಟ್ರೋಟ್ ಹೆಚ್ಚಿದ್ರೆ ಉಗುರೆಲ್ಲ ಕೆಂಪು ಕೆಂಪಗಾಗಿರುತ್ತೆ. ಸುಮಾರು ದಿನ, ಸುಮಾರು ದಿನ ಅಲ್ಲ, ಸ್ವಲ್ಪ ಹೊತ್ತು ಇರುತ್ತೆ. ಆ ಥರ ಏನೂ ಆಗಿಲ್ಲ ಮುಖಕ್ಕೆ. ಹಾಗೆ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಗೋಡಂಬಿ ಹಾಕಿ ಪಲ್ಯ ಮಾಡೋದಕ್ಕೆ ನಾನು ತೊಂಡೆಕಾಯಿ ಆವಾಗಲೇ ಹೆಚ್ಚಿಟ್ಕೊಂಡಿದ್ದೆ ಅಲ್ಲ, ಉದ್ದಿನಬೇಳೆ ಹಾಗೆ ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ಸಾಸಿವೆ ಹಾಕಿದ್ದೀನಿ. ಕರಿಬೇವು ಹಾಕಿ ಹಾಕಿ ನನ್ನ ಹತ್ರ ಖಾಲಿಯಾಗಿತ್ತು. ಈರುಳ್ಳಿ ಬೇಕಿದ್ದರೆ ಹಾಕ್ಬೋದು, ನಾನು ಈರುಳ್ಳಿ ಏನೂ ಹಾಕಿಲ್ಲ, ಹಾಗೇ ಕೂಡ ಚೆನ್ನಾಗಿರುತ್ತೆ. ತೊಂಡೆಕಾಯಿ ಹಾಕ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಇವಾಗ ನೀರು ಹಾಕೋದಿಲ್ಲ, ಆಮೇಲೆ ಸ್ವಲ್ಪ ಬೇಯೋದಕ್ಕೆ ಮಾತ್ರ ಒಂದು ಎರಡು ಚಮಚದಷ್ಟು ನೀರನ್ನು ನಾನು ಚಿಮುಕಿಸ್ತೀನಿ. ಹಾಗೆಯೇ ಗೋಡಂಬಿನ ನಾನು ಇವಾಗ ಹಾಕೋದಿಲ್ಲ, ಕೊನೆಗೆ ಹಾಕ್ತೀನಿ. ಯಾಕಂದರೆ ಇದು ಒಂದೇ ಒಂದು ಕುದಿಗೆ ಬೆಂದು ಬಿಡುತ್ತೆ. ನೋಡಿ, ಈ ಥರ ನೀರಲ್ಲಿ ನೆನೆಸಿಟ್ರೆ ನಾ ಕಪ್ಪು ಕೂಡ ಆಗೋದಿಲ್ಲ.
Our hearts beat to the city streets. We began to feel the fire. We rise like tall Buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
ತೊಂಡೆಕಾಯಿ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ತೊಂಡೆಕಾಯಿ ಒಂದು ನೈಂಟಿ ಪರ್ಸೆಂಟಷ್ಟು ಬೆಂದಿದೆ ಅಂದಾಗ ನಾನು ಗೋಡಂಬಿನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಯಾರು ಹಳ್ಳೀಲಿ ನಿಮ್ಮನೆ ಹತ್ರ ಗೇರು ಬೀಜದ ಮರ ಇದ್ದರೆ ಕೊಯ್ಕೊಬಂದು ಮಾಡಿ, ಆದರೆ ತುಂಬ ಹುಷಾರಾಗಿ ಮಾಡಿ. ನಾವೆಲ್ಲ ಸಣ್ಣವ್ರು ಇರಬೇಕಿದ್ರೆ ಅದ್ರ ಮೂತಿನ ನೆಲಕ್ಕೆ ತೇದ್ಬಿಟ್ಟು ಹಿಂಬಡೀಲಿ ಅದನ್ನು ಪ್ರೆಸ್ ಮಾಡಿ ಆವಾಗ ನಾವು ಇದನ್ನು ತಿಂತಾಯಿದ್ವಿ. ನನಗೆ ಹಳೇದೆಲ್ಲ ಒಂದು ಸಲ ನೆನಪಾಯಿತು. ಹಾಗೆಯೇ ಗೋಡಂಬಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಸ್ವಲ್ಪ ಕಾಯಿ ತುರಿನ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಕಾಲು ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ, ಮತ್ತು ಇನ್ನೇನು ಬೇಡ ಇದಕ್ಕೆ, ಹುಳಿ ಬೇಡ, ಏನೂ ಬೇಡ. ಪಲ್ಯ ರೆಡಿ ಆಯಿತು. ಒಂದು ಹತ್ತು ನಿಮಿಷ ಆಗುತ್ತೆ ಪಲ್ಯ ಆಗೋದಕ್ಕೆ, ಯಾಕಂದರೆ ತೊಂಡೆಕಾಯಿ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆಯೇ ಈಗ ಬೇಸಿಗೆ ಶುರುವಾಯ್ತಲ್ವ, ಅದಕ್ಕೆ ನಮ್ಮ ಮನೆಯವರು ಬಂದ ತಕ್ಷಣ ಒಂದು ಲೋಟ ಮಜ್ಜಿಗೆ ಕುಡಿತಾರೆ, ಇಲ್ಲ ಊಟ ಆದಮೇಲೆ ಒಂದು ಲೋಟ ಮಜ್ಜಿಗೆನ ಕುಡಿತಾರೆ. ಹಾಗಾಗಿ ಅವರಿಗೆ ಅಂತ ನಾನು ಈಗ ದಿನ ಮಜ್ಜಿಗೆನೂ ಕೂಡ ಮಾಡಿ ಇಡ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.